ತಾಲೂಕಿನ ವರದೇನಹಳ್ಳಿ ಹಾಲು ಡೇರಿಗೆ ಎರಡು ಪಾಯಿಂಟ್ ಅರವತ್ಮೂರು ಲಕ್ಷ ರು ನಿವ್ವಳ ಲಾಭ ದೊರೆತಿದ್ದು, ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಯೋಜನೆ ರೂಪಿಸಲಾಗಿದೆ ಎಂದು ಅಧ್ಯಕ್ಷ ನಂಜುಂಡಯ್ಯ ಹೇಳಿದರು. ಹಾಲು ಡೇರಿ ವಾರ್ಷಿಕ ಸಾಮಾನ್ಯ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸ್ವಂತ ಕಟ್ಟಡ ನಿರ್ಮಾಣದ ನಂತರ ಮಿಲ್ಕಿಂಗ್ ಮಿಷನ್ ಸ್ಥಾಪನೆ ಮಾಡುವ ಮೂಲಕ ಹೈನುಗಾರರಿಗೆ ಅನುಕೂಲ ಮಾಡಿಕೊಡಲಾಗುವುದೆಂದರು. ಲಾಭಾಂಶದಲ್ಲಿ ಸಂಘದ ಸದಸ್ಯರಿಗೆ ಎಪ್ಪತ್ತಾರು ಸಾವಿರ ರು ಹಂಚಿಕೆ ಮಾಡಲಾಗಿದ್ದು, ಒಂದು ಪಾಯಿಂಟ್ ಮೂವತ್ತ ಆರು ಲಕ್ಷ ರು ಬೋನಸ್ ನೀಡಲಾಗಿದೆ. ಅಂತೆಯೇ ಸಿಬ್ಬಂದಿಗೂ ಇಪ್ಪತ್ತೊಂದು ಪಾಯಿಂಟ್ ಮುನ್ನೂರ ಅರವತ್ತೆಂಟು ರು ಬೋನಸ್ ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತದೆ. ಉತ್ಪಾದಕರು ಗುಣಮಟ್ಟದ ಹಾಲನ್ನು ಸಂಘಕ್ಕೆ ಸರಬರಾಜು ಮಾಡುವ ಮೂಲಕ ಸಹಕಾರ ಸಂಘವನ್ನು ಉಳಿಸುವ ಜೊತೆಗೆ ತಾವೂ ಸಹ ಆರ್ಥಿಕವಾಗಿ ಮುನ್ನಡೆ ಸಾಧಿಸಬೇಕೆಂದು ನಂಜುಂಡಯ್ಯ ತಿಳಿಸಿದರು. ಕೋಮುಲ್ ನಿರ್ದೇಶಕ ಡಿವಿ ಹರೀಶ್, ಉಪ ವ್ಯವಸ್ಥಾಪಕ ಡಾಕ್ಟರ್ ಆರ್ ಮಹೇಶ್, ಹಾಲು ಒಕ್ಕೂಟದ ವಿಸ್ತರಣಾಧಿಕಾರಿ A Manjula, Srikanth, C E O M Nagesh, ಹಾಲು ಪರೀಕ್ಷಕಿ ಎವಿ ಶಶಿಕಲಾ, ಉಪಾಧ್ಯಕ್ಷ ವಿ ವೆಂಕಟೇಶಪ್ಪ, ನಿರ್ದೇಶಕ ಎಂ ಶ್ರೀನಿವಾಸ್, ನಂಜುಂಡಪ್ಪ, ಶಶಿಕುಮಾರ್, ಈಶ್ವರಪ್ಪ, ನಾಗರಾಜ್, ಮೋಹನ್, ವೆಂಕಟರಾಮಪ್ಪ, ಎಚ್ಎಂ ಅಂಬಿಕಾ, ಪ್ರೇಮ ಇದ್ದರು.
ಹಂಗೆ ವ್ಯವಸ್ಥಿತ ಫಸ್ಟ್ ಹಾಲು, ಆಮೇಲೆ ನೋಡ, ಆಮೇಲೆ.
ಅದೇನೋ ಪ್ರಾಬ್ಲಮ್ ಇದೆ ಅಂತ ಸ್ಟಾರ್ಟ್ ಆಗಿಲ್ಲ. ಎ ಎಮ್ ಸಿ ಸ್ಟಾರ್ಟ್ ಮಾಡೋದ್ರಿಂದ ಡೈರೆಕ್ಟ್ ನಮಗೆ ಫ್ಯಾಟ್ ಬೇಸಸ್ ಮೇಲೆ ರೇಟ್ ಕೊಡ್ತಾರೆ. ಒಬ್ರಿಗೆ ತ್ರೀ ಫೈವ್ ಬರುತ್ತೆ, ಒಬ್ರಿಗೆ ಫೋರ್, ಒಬ್ರಿಗೆ ಸಿಕ್ಸ್ ಬರುತ್ತೆ. ಸಿಕ್ಸ್ ಬಂದವ್ರಿಗೆ ಆ್ಯಕ್ಚುಲಿ ಚಿಕ್ಕಾಸಳ ಅಲ್ಲೆಲ್ಲ ಒನ್ ಲೀಟರ್ಗೆ ಅರವತ್ತು ರೂಪಾಯಿವರೆಗೂ ತಗೊಂತಿದ್ದಾರೆ ಒನ್ ಲೀಟರ್ ಹಾಲ್ಗೆ. ಸೊ ಫ್ಯಾಟ್ ಬೇಸಸ್ ಮೇಲೆ ನೈನ್ ಫ್ಯಾಟ್ ಇರುತ್ತೆ, ಟೆನ್ ಇರುತ್ತೆ. ಸೊ ಫ್ಯಾಟ್ ಬೇಸಸ್ ಮೇಲೆ ರೇಟ್ ಹೋಗೋದ್ರಿಂದ ಎ ಎಮ್ ಸಿ ಕಲೆಕ್ಷನ್ ಅಳವಡಿಸ್ಕೊಳ್ಳಿ ಅಂತ ಮನವಿ ಮಾಡ್ತೀನಿ. Thank you.
ಹಾರಿ ಹೋಗುತ್ತೆ. ಆದ್ರೆ ನಮ್ಮ ವರದೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಅಂತಕ್ಕಂಥ ಜ್ಯೋತಿ ನಿರಂತರವಾಗಿ ಬೆಳಗಲಿ. ಈ ಒಂದು ಗ್ರಾಮ ದೇವತೆಯ ಆಶೀರ್ವಾದದಿಂದ ಸಂಘ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ಕೊಂಡು ಹೋಗ್ಲಿ, ಮತ್ತೆ ಸುಸೂತ್ರವಾಗಿ ಆಡಳಿತ ನಡೀಲಿ ಅಂತಕ್ಕಂಥದ್ದನ್ನ ಆ ದೇವರಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತಾ ಇವತ್ತಿನ ದಿವಸ ನಾವು ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಿದ್ದೇವೆ. ಎಂದಿನಂತೆ ಕಾರ್ಯಕ್ರಮಗಳಲ್ಲಿ ಮೂರನೇ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವಸದಸ್ಯ ವಾರ್ಷಿಕ ಸಾಮಾನ್ಯ ಸಭೆಯ ಪತ್ರಿಕೆಯನ್ನು ಓದಿ ರೆಕಾರ್ಡ್ ಮಾಡುವುದು ಅಂತ ಐತೆ. ಈ ಒಂದು ಪತ್ರಿಕೆ ತಮಗೆಲ್ಲ ತಲುಪಿರ್ತದೆ. ಆದ್ರಿಂದ ಏನು ಓದೋ ಅವಶ್ಯಕತೆ ಇಲ್ಲ ಅಂತ ತಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣ. ಈಗ ತಾವೆಲ್ಲ ಕಾತರವಾಗಿ ಕಾಯ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅಂದ್ರೆ ಏನು, ಸಂಘದಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತೆರಡು ಸಾವಿರದ ಐವತ್ತೊಂಬತ್ತು ರೂಪಾಯಿ ಅರವತ್ನಾಲ್ಕು ಪೈಸೆ ಎಷ್ಟು ಬಂದಿದೆ. ಸ್ಯಾಂಪಲ್ ಹಾಲು ಮಾರಾಟದಿಂದ ಕೊಟ್ಟಿದ್ರೆ ಅಂತ ಆಯ್ತು. ಆದ್ರಿಂದ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬರುವ ಇತರೆ ವಿಷಯಗಳು ಅಂತ ಐತೆ. ಇತರೆ ವಿಷಯಗಳಲ್ಲಿ ತಾವು ಏನಾದರೂ ಚರ್ಚೆ ಮಾಡ್ಬೋದು, ಇಲ್ಲಾಂದ್ರೆ ಮುಂದಿನ ವಿಚಾರಕ್ಕೆ ಹೋಗೋಣ. ಈಗ
ಕಟ್ಟಡ ಯಾವಾಗ ಏನು ಅಂತ ಎಲ್ರಿಗೂ ನಮಸ್ಕಾರ. ನಾನು ಮಾತು ಮುಗಿಸ್ತಾ ಇದ್ದೀನಿ.
ಆಯ್ತು ಮಾಡಿ.
ಉದ್ದೇಶ ಏನಂತಂದ್ರೆ, ಈ ಡೈರಿ ಮಾಡಿ ಡೈರಿಯಲ್ಲಿ ಹಾಲು ಕರಿಯೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಹಾಲು ಕರಿಬೇಕಾದ್ರೆ ಡೈರಿ ಮಾಡಿ ಅಲ್ಲಿ ಮಿಲ್ಕಿಂಗ್ ಮಿಷನ್ ಮಾಡಿದ್ರೆ ಅದು
ಡೈರಿ ಕಟ್ಕೊಳ್ಳೋ ಸುಮ್ಮನೆ ಡೈರಿ ಹಾಕ್ಲಿ, ಡೈರಿ ಫಸ್ಟ್ ಡೈರಿ, ಆಮೇಲೆ
ಈಗ
ಇಲ್ಲ, ಅವ್ರು ಅದನ್ನೇ ಹೇಳ್ತಾ ಇರೋದು, ಅದನ್ನೇ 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 ಹೇಳ್ತಾ ಇರೋದು ಅವರು.
ಈಗ ಡೈರಿ ಜೊತೆಗೆ ಮಿಲ್ಕಿಂಗ್ ಮಿಷನ್ ಆಗುತ್ತೆ.
ಮಾಡ ಮಾಡ.
ಎರಡನ್ನೂ ಒಟ್ಟಿಗೆ ಮಾಡಿದ್ರೆ ಈಗ ಅಲ್ಲಿ ಈಗ ಮನೆಗಳಲ್ಲಿ ಹಾಲು ಕರೀತಾರೆ. ಹಾಲು ಕರೆದಾಗ ಕೆಲವು ಡಿಗ್ರಿಗೆ ಬರಲ್ಲ, ಇನ್ನೊಂದು ಬರಲ್ಲ, ಮತ್ತೊಂದು ಬರಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಇದಾಗುತ್ತೆ.
ಹೌದು, ಅದೆಲ್ಲ ಸರಿ ಹೋಗುತ್ತೆ.
ಅದೇ ಮಿಲ್ಕಿಂಗ್ ಮಿಷನ್ ಇಲ್ಲೇ ಮಾಡಿ ಇಲ್ಲೇ ಹಾಲು ಕರೆದ್ರಾಗನ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಕ್ವಾಲಿಟಿನೂ ಒಳ್ಳೆ ರಿಸಲ್ಟು ಬರ್ತೈತೆ. ಅವಾಗ ಡೈರಿನೂ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಮೊದಲು ನಮಗೆ ಇವಾಗ ಇಮಿಡಿಯೇಟಾಗಿ ಒಂದು ಡೈರಿದು ಒಂದು ಮಿಲ್ಕಿಂಗ್ ಮಿಷನ್ದು ಒಂದು ಒಂದು ವ್ಯವಸ್ಥೆ ಆಗಬೇಕು.
ಕಟ್ಟಡ ಆಗಿ ಬಿಲ್ಡಿಂಗ್ ಆಗ್ಬೇಕು.
ಫಸ್ಟ್ ಬಿಲ್ಡಿಂಗ್ ಅದು.
ಅದನ್ನೇ ಸಾರ್ ಸರ್ ಅದನ್ನೇ ಸರ್ ಹೇಳ್ತಿರೋದು, ಒಂದು ಸಿಬ್ಬಂದಿ ಇದು ಮಾಡ್ಕೊಂಡು ಒಂದು ಕಟ್ಟಡ ಸ್ಟಾರ್ಟ್ ಮಾಡಿ.
ಬಿಲ್ಡಿಂಗ್ ಆಗ ಮೊದಲೇ ಅದು ಮಾಡೋಕ್ಕಾಗಲ್ಲ. ಬಿಲ್ಡಿಂಗ್ ಆಗಿ ಅದು ಮಾಡ್ಸೋಣ ಬಿಡು. ಈಗೇನು ನಮ್ಮ ಅಂತ ಕಾರ್ಯ ಏನಂದ್ರೆ ಒಂದು ಕಟ್ಟಡ ಆಗ್ಬೇಕು. ಕಟ್ಟಡ ಆದ್ಮೇಲೆ ಮತ್ತೆ ನಮ್ಮ ಉತ್ಪಾದಕ್ಕೆ ಇನ್ನೊಂದು ಕಾರ್ಯ ಆಗ್ಬೇಕಾಗ್ತದೆ. ಏನಂದ್ರೆ.